ಇದು ಇವತ್ತಂದರೆ ರೆಗ್ಯುಲರ್ ನಮಗೆ ರುಟೀನ್ ಆಗಿಬಿಟ್ಟಿದೆ ಪೊಲೀಸ್ ಸ್ಟೇಷನ್ನು ಕೋರ್ಟು ಅಂತ ಹೇಳಿದರೆ ಒಂಥರ ಬೀಗರು ನೆಂಟರು ಮನೆ ಆಗಿದೆ ಮದುವೆ ಇದ್ದಾಗ ದಿನ ಅಡ್ಡಾಡ್ತಾರಲ್ಲ ಆಡ್ತರಲ್ಲಿ ಹಂಗಾಗಿದೆ ಇರಲಿ ನಮ್ಮ ಜೊತೆಗೆ ಮಾನವ ಮಾನವ ಹಕ್ಕು ಆಯೋಗದ ಅಧಿಕಾರಿಗಳು ಕೂಡ ಇದ್ದಾರೆ ಮತ್ತು ಮಹೇಶ್ ಶೆಟ್ಟಿ ಅವರ ಹಿರಿಯ ಸಹೋದರಿದ್ದಾರೆ ಬರೋದಕ್ಕೆ ಕಾರಣ ಏನು ಅಂತ ಹೇಳಿದರೆ ನಿನ್ನೆ ತಾವೆಲ್ಲ ನೋಡಿದಿರಿ ತಾವು ಕೂಡ ಉಪಸ್ಥಿತರಿದ್ದರೆ ಮಹೇಶ್ ಶೆಟ್ಟಿ ಅವ್ರನ್ನ ಕನಿಷ್ಠ ಒಂದು ನೂರು ಜನ ಪೊಲೀಸರು ಎರಡು ಜಿಲ್ಲೆಯ ಪೊಲೀಸರು ಎಸ್ ಪಿ ಎ ನೇತೃತ್ವದಲ್ಲಿ ಬಂದಿದ್ದರು ಬಂದಾಗ ಸಹಜವಾಗಿ ಆತಂಕದಲ್ಲಿ ಅವ್ರ ಮನೆಯವರು ಕೂಡ ಸರ್ ಎದಕ್ಕೆ ಬಂದಿದ್ದೀರಿ ಅಂತ ಕೇಳಿದರು ಆನಂತರ ನಾವೆಲ್ಲರೂ ಕೂಡ ಅವ್ರನ್ನ ಕರ್ಕೊಂಡು ಹೋದಕ್ಕೆ ತಾವು ನೋಡಿದಿರಿ ನಮ್ಮ ವೆಹಿಕಲ್ಲೇ ಅವ್ರನ್ನ ಕರ್ಕೊಂಡು ಹೋಗಿದೆ ಯಾರು ಕೂಡ ಅಡ್ಡಿ ಪಡಿಸಿಲ್ಲ ಇವತ್ತೇನು ಮಾಡಿದ್ದಾರೆ ಗಿರೀಶ್ ಮಟ್ಟಣ್ಣವರ್ ಮಹೇಶ್ ಶೆಟ್ಟಿ ತಿಮ್ರೋಡಿ ಜಯಂತ್ ಟಿ ಮತ್ತು ಇತರ ಮೂವತ್ತು ಜನರ ಮೇಲೆ ಎಫ್ ಐ ಆರ್ ಅಂತ ನಮಗೊಂದು ಸುದ್ದಿ ಬಂತು ಅದು ನಿಗಾ ಆಮೇಲೆ ನಾವು ಕೂಡ ಕೇಳ್ಕೊಂಡ್ವಿ ಬರೀ ಅದು ಗಾಳಿ ಸುದ್ದಿ ಅಲ್ಲ ಕೇಳ್ಕೊಂಡ್ವಿ ಹೌದು ಆಗಿದೆ ಅಂಥೇಳಿ ಹೀಗಾಗಿ ನಾನು ಕೇಳಕ್ಕೆ ಬಂದಿದ್ದೀನಿ ಯಾಕಂತ ಹೇಳಿದ್ರೆ ಈ ಪೊಲೀಸ್ ಸ್ಟೇಷನ್ ಪೊಲೀಸ್ ಇಲಾಖೆ ಇದ್ದು ಡೀಸೆಲು ಪೆಟ್ರೋಲ್ ಯಾಕೆ ಖರ್ಚು ಮಾಡಬೇಕು ಹಾಂ ಅವರು ಮತ್ತೆ ಒಂದು ನೂರು ಜನ ಬರೋದು ಒಂದು ಐವತ್ತು ಗಾಡಿಯಲ್ಲಿ ಬರೋದು ಹಾಂ ಯಾಕೆ ಸುಮ್ಮನೆ ಅದರದ್ದು ಪೊಲೀಸ್ ಸ್ಟೇಷನಿಗೆ ಅದ್ರ ಬಜೆಟಿಗೆ ಹೊರೆಯಾಗಬೇಕು ಅಂಥೇಳಿ ಅರೆಸ್ಟ್ ಮಾಡೋದಿದ್ದರೆ ಮಾಡಿರಿ ಅರೆಸ್ಟ್ ಮಾಡೋದಿದ್ದರೆ ಮಾಡಿ ಸುಮ್ಮನೆ ಯಾಕಂತ ಹೇಳಿದರೆ ಒಂದು ನೋಟಿಸಿಗೂ ಒಂದು ಅವಕಾಶ ಕೊಡೋದಿಲ್ಲ ಉತ್ತರ ಕೊಡೋದಕ್ಕೆ ಅವಕಾಶ ಕೊಡೋದಿಲ್ಲ ನಿನ್ನೆ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ನಾವು ಮತ್ತು ಅವ್ರ ಬ್ರದರ್ ಎಲ್ಲರೂ ಸೇರಿ ಬ್ರಹ್ಮಾವರ ಸ್ಟೇಷನ್ಗೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೊಂಟೋರು ನಾವು ಉತ್ತರ ಕೊಡೋದಕ್ಕೆ ನೋಟಿಸ್ ಏನಿದೆ ತರ್ಟಿ ಫೈ ತ್ರೀ ಬಿ ಎನ್ ಎಸ್ ಎಸ್ನಲ್ಲಿದೆ ಅದಕ್ಕೆ ಉತ್ತರ ಕೊಡಬಾರ್ದು ಅವರೇ ಹೇಳಿದ್ದಾರೆ ಪೊಲೀಸ್ ಸ್ಟೇಷನ್ಗೆ ಬನ್ನಿ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕಾದ್ರೆ ಮನೆಗೆ ಬಂದು ದಿಢೀರ್ನ ಏನೋ ಒಂದು ದಾಳಿ ಮಾಡ್ದಂಗೆ ಮಾಡಿ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ವೈಲೇಟ್ ಮಾಡಿ ಕೋರ್ಟಲ್ಲಿಯೂ ಕೂಡ ಭಾಳ ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡಿದ್ದಾರೆ ಬಟ್ ಎನಿ ಹೌ ನ್ಯಾಯಾಲಯಕ್ಕೆ ನಾವು ಇದನ್ನು ಮಾಡಬೇಕು ಇದಕ್ಕೇನು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ನ್ಯಾಯಾಂಗ ಬಂಧನಕ್ಕಾಗಿದ್ದಕ್ಕೆ ಒಂದು ಏನು ನ್ಯಾರೇಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ ಈ ಅತ್ಯಾಚಾರಿಗಳ ಒಂದು ಅತಿ ದೊಡ್ಡ ಕುಟುಂಬ ಕುತಂತ್ರ ಏನಿದೆ ಅವ್ರು ಏನು ಮಾಡ್ತಾ ಇದ್ದಾರೆ ನೋಡಿ ನೋಡಿ ಇದು ಎಸ್ ಐ ಟಿ ಭೀಮಾ ಸುಳ್ಳು ಹೇಳ್ತಾ ಇದ್ದಾನೆ ಹೀಗಾಗಿ ಸುಳ್ಳು ಹೇಳಿದ್ದಕ್ಕೆ ಮಹೇಶ್ ಶೆಟ್ಟಿ ತಿಮ್ಮರುಡಿನ ಅರೆಸ್ಟ್ ಮಾಡಿದರು ಅಂತ ಒಂದು ಸುಳ್ಳು ಸುಳ್ಳು ಪ್ರಚಾರವನ್ನು ಮಾಡ್ತಾ ಇದ್ದಾರೆ ಆಮೇಲೆ ನಮಗೆ ಭಯ ಬೀಳಿಸೋದು ಹಾಂ ನೋಡಿ ಈಗ ನೆಕ್ಸ್ಟ್ ನಿನ್ನೆ ಇನ್ನೊಂದು ಅದೇ ಟೈಮಿಗೆ ಸಮೀರ್ ಎಮ್ ಡಿ ಅವರ ಪೂರ್ತಿ ಮನೆಯನ್ನು ಸು ನಿನ್ನೆ ಬೆಂಗಳೂರಿನಲ್ಲಿ ಧರ್ಮಸ್ಥಳದ ಪೊಲೀಸರು ಬೆಂಗಳೂರು ಪೊಲೀಸರು ಸಮೀರ್ ಎಮ್ಡಿ ಮನೆಯನ್ನ ಕಂಟಿನ್ಯೂಸ್ ಫೋರ್ ಫೈವ್ ಅವರ್ಸ್ ತೊರೆದಿದ್ದಾರೆ ಬೇಲ್ ಆಗಿದ್ದಕ್ಕೆ ವಾಪಸ್ ಬಂದಿದ್ದಾರೆ ಇಲ್ಲಾಂತಂದ್ರೆ ನಿನ್ನೆ ಅವನು ಅರೆಸ್ಟು ಮತ್ತೆ ನಿನ್ನೆ ನಾನು ಸಹಕಾರ ಕೊಟ್ಟಂತವನನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸೊ ಅರೆಸ್ಟ್ ಮಾಡಲಿ ಭಯ ಪಡಿಸ್ತಾ ಇದ್ದಾರೆ ನಾವು ಸೌಜನ್ಯ ಹೋರಾಟಗಾರರು ಭಯವನ್ನೇ ಪ್ರಶ್ನಿಸ್ತೇವೆ ನಾವು ಈಗ ನಿಮ್ಮ ಈಗ ಬರುತ್ತೆ ಆಯ್ತು ಸರ್ ಅದಕ್ಕೆ ಸರ್ ಈಗ ನನಗೆ ಗೊತ್ತಾಗಬೇಕಲ್ಲ ಹೌದು ನನ್ನನ್ನು ಅವರು ಯಾವುದೋ ಒಂದು ಕೇಸಲ್ಲ ನಾನು ಒಬ್ಬ ವ್ಯಕ್ತಿ ಈ ದೇಶದ ಪ್ರಜೆ ನಾನು ಆ್ಯಂಡ್ ಐ ಹ್ಯಾವ್ ಎವ್ರಿ ರೈಟ್ ಟು ನೋ ವಾಟ್ ಕೇಸಸ್ ಯಾವ ಕೇಸಸ್ ಯಾವ ಪ್ರಕರಣದ ಮೇಲೆ ನನ್ನ ಬಂಧನ ಮಾಡ್ತೀರಿ ಕೇಳೋ ರೈಟ್ಸ್ ಇದೆ ಹಿಂಗಾಗಿ ಪೊಲೀಸರಿಂದ ನಾವೇನು ಓಡಿ ಹೊಂಟಿಲ್ಲ ನಾವು ಪೊಲೀಸರ ಜೊತೆಗೇ ಇರ್ತೀವಿ ಪೊಲೀಸರಿಗೆ ಸಹಕಾರ ಕೊಡಬೇಕು ಅಂತಾನೆ ಬಂದಿದ್ದೀನಿ ಬಂಧನ ಮಾಡೋದ್ರೆ ಮಾಡ್ಲಿ ಸರ್ ಬಗ್ಗೆ ಮಾಹಿತಿ ಖಂಡಿತ ಇದೆ ಖಂಡಿತ ಇದೆ ಇಲ್ಲ ಖಂಡಿತ ಇದೆ ಖಚಿತ ಮಾಹಿತಿ ಇದ್ದಿದ್ದಕ್ಕೇ ನಾನು ಇಲ್ಲಿ ತಮ್ಮ ಆ ಒಂದು ಇದ್ರ ಮೇಲೆ ತಮ್ಮ ಮುಂದೆ ನಾನು ಮಾತಾಡ್ತಾ ಇದ್ದೀನಿ ಯಾವುದೋ ಊಹಾಪೋಹ ಅಲ್ಲ ಅದಕ್ಕೆ ನಾವು ಬೆಳಗ್ಗೊ ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗಳು ಹೇಳಿದ್ವಿ ಏನು ಕೇಸಸ್ ಹೌದು ಕೇಸ್ ಆಗಿದೆ ಅಂತ ಹೇಳಿದ್ದಾರೆ ನೋಡೋಣ ಕಳೆದ ಇಪ್ಪತ್ತು ದಿನ ಎಷ್ಟು ಪ್ರಕರಣಗಳು ನಿಮ್ಮ ಸರ್ ನಿನ್ನಿಲ್ಲದ ಮೊನ್ನೆನೂ ಕೂಡ ಬೆಳಿಗ್ಗೆ ಒಂದೂವರೆವರೆಗೆ ನಂದು ಎನ್ಕ್ವೈರಿ ನಾಲ್ಕು ಕೇಸು ಕಂಟಿನ್ಯೂಸ್ ನಾಲ್ಕು ಎಲ್ಲವೂ ಕೂಡ ಫೇಕ್ ಕೇಸ್ ನಾಲ್ಕು ಕೇಸು ಕೇಸ್ ಎಫ್ ಐ ಆರ್ ಮಾಡಿದ್ದಾರೆ ರಿಜಿಸ್ಟರ್ ಆಗಿದೆ ಅದಕ್ಕಿಂತ ಮುಂಚೆ ಧರ್ಮಸ್ಥಳದಲ್ಲಿನೂ ಕೂಡ ಎರಡು ನೋಟಿಸ್ ಇದೆ ಒಂದು ನೋಟಿಸ್ಗೆ ನಾನು ಉತ್ತರ ಕೊಟ್ಟಿದ್ದೀನಿ ಧರ್ಮಸ್ಥಳದಲ್ಲಿ ಆನಂತರ ಮಾಹನ ಹಾನಿ ಪ್ರಕರಣ ಅಂತರೂ ಮೇ ಬಿ ಇಟ್ ಹ್ಯಾಸ್ ಕ್ರಾಸ್ಡ್ ಟೆನ್ ಎವ್ರಿ ಟೂ ಡೇಸ್ಗೊಂದೊಂದು ನೋಟಿಸ್ ಬರ್ತಾನೆ ಇದೆ ಆಲ್ಮೋಸ್ಟ್ ಇಪ್ಪತ್ತಕ್ಕಿಂತ ಜಾಸ್ತಿ ಕೇಸ್ ನನ್ನ ಮೇಲೆ ಆಗಿದೆ ಜಯಂತ್ರ ಮೇಲೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಮೇಲೆ ಮತ್ತೆ ಕೇಸ್ ಹಾಕಿದ್ದಾರೆ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಇವತ್ತಿನ ಇದರಲ್ಲಿ ಪ್ಲೀಸ್ ನೋಟ್ ಯಾಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಇವತ್ತೇನಾದರೂ ನಾಳೆ ಬೇಲಾದರೆ ಒನ್ಸ್ ಅಗೇನ್ ಬಾಡಿ ವಾರಂಟ್ ಜಾರಿ ಮಾಡಿ ತಾವು ಕೇಳಿದ್ರಿ ಸರ್ ಅದು ನಾನ್ ಅವೈಲೇಬಲ್ ಅಂತೇಳಿ ಹೀಗಾಗಿ ಬಾಡಿ ವಾರಂಟ್ ಪ್ರೊಡ್ಯೂಸ್ ಮಾಡಿ ಮತ್ತೆ ಅವ್ರನ್ನಲ್ಲೇ ಇಟ್ಕೋಬೇಕು ಸೊ ಆ ಒಂದು ಕುತಂತ್ರ ಭಾಳ ಚೆನ್ನಾಗಿ ಅವರು ಮಾಡ್ತಾ ಇದ್ದಾರೆ ಥ್ಯಾಂಕ್ ಯು ಸರ್ ಅರೆಸ್ಟ್ ಮಾಡ್ತಾರೆ ಗೊತ್ತಿಲ್ಲ ಮಾನವ ಹಕ್ಕು ಆಯೋಗದ ಇವರು ಕೂಡ ಇದ್ದಾರೆ ಸೊ ಇಡೀ ಸಿಸ್ಟಮ್ ಅರ್ಥ ಮಾಡ್ಕೋಬೇಕು ಇಡೀ ವ್ಯವಸ್ಥೆ ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ ಇದು ಇವತ್ತಂದ್ರೆ ರೆಗ್ಯುಲರ್ ನಮ್ಗೆ ರುಟೀನ್ ಆಗಿಬಿಟ್ಟಿದೆ ಪೊಲೀಸ್ ಸ್ಟೇಷನ್ನು ಕೋರ್ಟ್ ಅಂತ ಹೇಳಿದ್ರೆ ಒಂಥರ ಬೀಗರು ನೆಂಟರು ಮನೆ ಆಗಿದೆ ಮದುವೆ ಇದ್ದಾಗ ದಿನ ಆಡತಾರ ಹಂಗಾಗಿದೆ ಇರಲಿ ನಮ್ಮ ಜೊತೆಗೆ ಮಾನವ ಮಾನವ ಹಕ್ಕು ಆಯೋಗದ ಅಧಿಕಾರಿಗಳು ಕೂಡ ಇದ್ದಾರೆ ಮತ್ತು ಮಹೇಶ್ ಶೆಟ್ಟಿ ಅವರ ಹಿರಿಯ ಸಹೋದರಿದ್ದಾರೆ ಬರೋದಕ್ಕೆ ಕಾರಣ ಏನು ಅಂತ ಹೇಳಿದರೆ ನಿನ್ನೆ ತಾವೆಲ್ಲ ನೋಡಿದಿರಿ ತಾವು ಕೂಡ ಉಪಸ್ಥಿತರಿದ್ದರೆ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವ್ರನ್ನ ಕನಿಷ್ಠ ಒಂದು ನೂರು ಜನ ಪೊಲೀಸರು ಎರಡು ಜಿಲ್ಲೆಯ ಪೊಲೀಸರು ಎಸ್ ಪಿ ಎ ನೇತೃತ್ವದಲ್ಲಿ ಬಂದಿದ್ದರು ಬಂದಾಗ ಸಹಜವಾಗಿ ಆತಂಕದಲ್ಲಿ ಅವರ ಮನೆಯವರು ಕೂಡ ಸರ್ ಎದಕ್ಕೆ ಬಂದಿದ್ದೀರಿ ಅಂತ ಕೇಳಿದರು ನಂತರ ನಾವೆಲ್ಲರೂ ಕೂಡ ಅವ್ರನ್ನ ಕರ್ಕೊಂಡು ಹೋದಕ್ಕೆ ತಾವು ನೋಡಿದಿರಿ ನಮ್ಮ ವೆಹಿಕಲ್ನಲ್ಲಿ ಅವ್ರನ್ನ ಕರ್ಕೊಂಡು ಹೋಗಿದೆ ಯಾರು ಕೂಡ ಪಡಿಸಿಲ್ಲ ಇವತ್ತೇನು ಮಾಡಿದ್ದಾರೆ ಗಿರೀಶ್ ಮಟ್ಟಣ್ಣವರ್ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಜಯಂತ್ ಟಿ ಮತ್ತು ಇತರ ಮೂವತ್ತು ಜನರ ಮೇಲೆ ಎಫ್ ಐ ಆರ್ ಅಂತ ನಮಗೊಂದು ಸುದ್ದಿ ಬಂತು ಅದು ನಿಗಾ ಆಮೇಲೆ ನಾವು ಕೂಡ ಕೇಳ್ಕೊಂಡ್ವಿ ಬರೀ ಯಾವುದೋ ಗಾಳಿ ಸುದ್ದಿ ಅಲ್ಲ ಕೇಳ್ಕೊಂಡ್ವಿ ಹೌದು ಆಗಿದೆ ಅಂಥೇಳಿ ಹೀಗಾಗಿ ನಾನು ಕೇಳೋಕ್ಕೆ ಬಂದಿದ್ದೀನಿ ಯಾಕಂತ ಹೇಳಿದ್ರೆ ಈ ಪೊಲೀಸ್ ಸ್ಟೇಷ್ ಪೊಲೀಸ್ ಇಲಾಖೆ ಇದ್ದು ಡೀಸೆಲು ಪೆಟ್ರೋಲ್ ಯಾಕೆ ಖರ್ಚು ಮಾಡಬೇಕು ಹಾಂ ಅವರು ಮತ್ತೆ ಒಂದು ನೂರು ಜನ ಬರೋದು ಒಂದು ಐವತ್ತು ಗಾಡಿಯಲ್ಲಿ ಬರೋದು ಹಾಂ ಯಾಕೆ ಸುಮ್ಮನೆ ಅದರದ್ದು ಪೊಲೀಸ್ ಸ್ಟೇಷನಿಗೆ ಅದ್ರ ಬಜೆಟಿಗೆ ಹೊರೆಯಾಗಬೇಕು ಅಂತೇಳಿ ಅರೆಸ್ಟ್ ಮಾಡೋದಿದ್ದರೆ ಮಾಡಿರಿ ಅರೆಸ್ಟ್ ಮಾಡೋದಿದ್ದರೆ ಮಾಡಿ ಸುಮ್ಮನೆ ಯಾಕಂತ ಹೇಳಿದರೆ ಒಂದು ನೋಟಿಸಿಗೂ ಒಂದು ಅವಕಾಶ ಕೊಡೋದಿಲ್ಲ ಉತ್ತರ ಕೊಡೋದಕ್ಕೆ ಅವಕಾಶ ಕೊಡೋದಿಲ್ಲ ನಿನ್ನೆ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ನಾವು ಮತ್ತು ಅವ್ರ ಬ್ರದರ್ ಎಲ್ಲರೂ ಸೇರಿ ಬ್ರಹ್ಮಾವರ ಸ್ಟೇಷನ್ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೊಂಟವ್ರು ನಾವು ಉತ್ತರ ಕೊಡೋದಕ್ಕೆ ನೋಟಿಸ್ ಏನಿದೆ ತರ್ಟಿ ಫೈ ತ್ರೀ ಬಿ ಎನ್ ಎಸ್ ಎಸ್ನಲ್ಲಿದೆ ಅದಕ್ಕೆ ಉತ್ತರ ಕೊಡಬಾರ್ದು ಅವರೇ ಹೇಳಿದ್ದಾರೆ ಪೊಲೀಸ್ ಸ್ಟೇಷನ್ಗೆ ಬನ್ನಿ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕಾದ್ರೆ ಮನೆಗೆ ಬಂದು ಸಡ್ ದಿಢೀರ್ನ ಏನೋ ಒಂದು ದಾಳಿ ಮಾಡ್ದಂಗೆ ಮಾಡಿ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ವೈಲೇಟ್ ಮಾಡಿ ಕೋರ್ಟಲ್ಲಿಯೂ ಕೂಡ ಭಾಳ ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡಿದ್ದಾರೆ ಬಟ್ ಎನಿ ಹೌ ನ್ಯಾಯಾಲಯಕ್ಕೆ ನಾವು ಇದನ್ನು ಮಾಡಬೇಕು ಇದಕ್ಕೇನು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ನ್ಯಾಯಾಂಗ ಬಂಧನಕ್ಕಾಗಿದ್ದಕ್ಕೆ ಒಂದು ಏನು ನ್ಯಾರೇಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ ಈ ಅತ್ಯಾಚಾರಿಗಳ ಒಂದು ಅತಿ ದೊಡ್ಡ ಕುಟುಂಬ ಕುತಂತ್ರ ಏನಿದೆ ಅವ್ರು ಏನು ಮಾಡ್ತಾ ಇದ್ದಾರೆ ನೋಡಿ ನೋಡಿ ಇದು ಎಸ್ ಐ ಟಿ ಭೀಮಾಸುಳ್ ಹೇಳ್ತಾ ಇದ್ದಾನೆ ಹೀಗಾಗಿ ಸುಳ್ಳು ಹೇಳಿದ್ದಕ್ಕೆ ಮಹೇಶ್ ಶೆಟ್ಟಿ ತಿಮ್ಮರೋಡನ್ನ ಅರೆಸ್ಟ್ ಮಾಡಿದರು ಅಂತ ಒಂದು ಸುಳ್ಳು ಸುಳ್ಳು ಪ್ರಚಾರವನ್ನು ಮಾಡ್ತಾ ಇದ್ದಾರೆ ಆಮೇಲೆ ನಮಗೆ ಭಯ ಬೀಳಿಸೋದು ಹಾಂ ನೋಡಿ ಈಗ ನೆಕ್ಸ್ಟ್ ನಿನ್ನೆ ಇನ್ನೊಂದು ಅದೇ ಟೈಮಿಗೆ ಸಮೀರ್ ಎಮ್ ಡಿ ಅವರ ಪೂರ್ತಿ ಮನೆಯನ್ನು ಸುತ್ತೊರೆದಿದ್ದಾರೆ ನಿನ್ನೆ ಬೆಂಗಳೂರಿನಲ್ಲಿ ಧರ್ಮಸ್ಥಳದ ಪೊಲೀಸರು ಬೆಂಗಳೂರು ಪೊಲೀಸರು ಸಮೀರ್ ಎಮ್ ಡಿ ಮನೆಯನ್ನು ಕಂಟಿನ್ಯೂಸ್ ಫೋರ್ ಫೈವ್ ಅವರ್ಸ್ ಬೇಲ್ ಬೇಲಾಗಿದ್ದಕ್ಕೆ ವಾಪಸ್ ಬಂದಿದ್ದಾರೆ ಇಲ್ಲಾಂತಂದ್ರೆ ನಿನ್ನೆ ಅವನು ಅರೆಸ್ಟು ಮತ್ತು ನಿನ್ನೆ ನಾನು ಸಹಕಾರ ಕೊಟ್ಟಂಥವನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸೊ ಅರೆಸ್ಟ್ ಮಾಡಲಿ ಭಯ ಪಡಿಸ್ತಾ ಇದ್ದಾರೆ ನಾವು ಸೌಜನ್ಯ ಹೋರಾಟಗಾರರು ಭಯವನ್ನೇ ಪ್ರಶ್ನಿಸ್ತೇವೆ ನಾವು ಈಗ ಈಗ ನಿಮ್ಮ ಮೇಲೆ ಸರ್ ಅದಕ್ಕೆ ಸರ್ ಈಗ ನನಗೆ ಗೊತ್ತಾಗಬೇಕಲ್ಲ ಹೌದು ನನ್ನನ್ನು ಅವರು ಯಾವುದೋ ಒಂದು ಕೇಸಲ್ಲ ನಾನು ಒಬ್ಬ ವ್ಯಕ್ತಿ ದೇಶದ ಪ್ರಜೆ ನಾನು ಐ ಹ್ಯಾವ್ ಎವ್ರಿ ರೈಟ್ ಟು ನೋ ವಾಟ್ ಕೇಸಸ್ ಯಾವ ಕೇಸಸ್ ಯಾವ ಪ್ರಕರಣದ ಮೇಲೆ ನನ್ನ ಬಂಧನ ಮಾಡ್ತೀರಿ ಕೇಳೋ ರೈಟ್ಸ್ ಇದೆ ಹೀಗಾಗಿ ಪೊಲೀಸರಿಂದ ನಾವೇನು ಓಡಿ ಹೊಂಟಿಲ್ಲ ನಾವು ಪೊಲೀಸರ ಜೊತೆಗೇನೆ ಇರ್ತೀವಿ ಪೊಲೀಸರಿಗೆ ಸಹಕಾರ ಕೊಡಬೇಕು ಅಂತಲೇ ಬಂದಿದ್ದೀನಿ ಬಂಧನ ಮಾಡೋದ್ರೆ ಮಾಡಲಿ ಸರ್ ಬಗ್ಗೆ ಮಾಹಿತಿ ಖಂಡಿತ ಇದೆ ಖಂಡಿತ ಇದೆ ಇಲ್ಲ ಖಂಡಿತ ಇದೆ ಖಚಿತ ಮಾಹಿತಿ ಇದ್ದಿದ್ದಕ್ಕೇ ನಾನು ಇಲ್ಲಿ ತಮ್ಮ ಆ ಒಂದು ಇದ್ರ ಮೇಲೆ ತಮ್ಮ ಮುಂದೆ ನಾನು ಮಾತಾಡ್ತಾ ಇದ್ದೀನಿ ಯಾವುದೋ ಊಹಾಪೋಹ ಅಲ್ಲ ಅದಕ್ಕೆ ನಾವು ಬೆಳಗ್ಗೆಯೂ ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗಳು ಹೇಳಿದ್ವಿ ಏನು ಕೇಸಸ್ ಹೌದು ಕೇಸ್ ಆಗಿದೆ ಅಂತ ಹೇಳಿದ್ದಾರೆ ನೋಡೋಣ ಕಳೆದ ಇಪ್ಪತ್ತು ಎಷ್ಟು ಪ್ರಕರಣಗಳು ನಿಮ್ಮ ಸರ್ ನಿನ್ನಿಲ್ಲದ ಮೊನ್ನೆನೂ ಕೂಡ ಬೆಳಿಗ್ಗೆ ಒಂದೂವರೆವರೆಗೆ ನಂದು ಎನ್ಕ್ವೈರಿ ನಾಲ್ಕು ಕೇಸು ಕಂಟಿನ್ಯೂಸ್ ನಾಲ್ಕು ಎಲ್ಲವೂ ಕೂಡ ಫೇಕ್ ಕೇಸ್ ನಾಲ್ಕು ಕೇಸು ಕೇಸ್ ಎಫ್ ಐ ಆರ್ ಮಾಡಿದ್ದಾರೆ ರಿಜಿಸ್ಟರ್ ಆಗಿದೆ ಅದಕ್ಕಿಂತ ಮುಂಚೆ ಧರ್ಮಸ್ಥಳದಲ್ಲಿನೂ ಕೂಡ ಎರಡು ನೋಟಿಸ್ ಇದೆ ಒಂದು ನೋಟಿಸ್ಗೆ ನಾನು ಉತ್ತರ ಕೊಟ್ಟಿದ್ದೀನಿ ಧರ್ಮಸ್ಥಳದಲ್ಲಿ ಆನಂತರ ಹಾನಿ ಪ್ರಕರಣ ಅಂತೂ ಮೇ ಬಿ ಇಟ್ ಹ್ಯಾಸ್ ಕ್ರಾಸ್ಡ್ ಟೆನ್ ಎವ್ರಿ ಟೂ ಡೇಸ್ಗೊಂದೊಂದು ನೋಟಿಸ್ ಬರ್ತಾನೆ ಇದೆ ಆಲ್ಮೋಸ್ಟ್ ಇಪ್ಪತ್ತಕ್ಕಿಂತ ಜಾಸ್ತಿ ಕೇಸ್ ನನ್ನ ಮೇಲಾಗಿದೆ ಜಯಂತ್ರ ಮೇಲೆ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರ ಮೇಲೆ ಮತ್ತೆ ಕೇಸ್ ಹಾಕಿದ್ದಾರೆ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಇವತ್ತಿನ ಇದರಲ್ಲಿ ಪ್ಲೀಸ್ ನೋಟ್ ಯಾಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಇವತ್ತೇನಾದರೂ ನಾಳೆ ಬೇಲಾದರೆ ಒನ್ಸ್ ಅಗೇನ್ ಬಾಡಿ ವಾರಂಟ್ ಜಾರಿ ಮಾಡಿ ತಾವು ಕೇಳಿದ್ರಿ ಸರ್ ಅದು ನಾನ್ ಅವೈಲೇಬಲ್ ಅಂಥೇಳಿ ಹೀಗಾಗಿ ಬ ಬಾಡಿ ವಾರಂಟ್ ಪ್ರೊಡ್ಯೂಸ್ ಮಾಡಿ ಮತ್ತೆ ಅವ್ರನ್ನಲ್ಲೇ ಇಟ್ಕೋಬೇಕು ಸೊ ಆ ಒಂದು ಕುತಂತ್ರ ಭಾಳ ಚೆನ್ನಾಗಿ ಅವರು ಮಾಡ್ತಾ ಇದ್ದಾರೆ ಥ್ಯಾಂಕ್ ಯು ಸರ್ ಅಲ್ಲ ಮಾಡುದ ಮಾಡ್ಲಿ ಹೈದರಾ ನೋ ಅರೆಸ್ಟ್ ಮಾಡ್ತಾರೆ ಗೊತ್ತಿಲ್ಲ ಮಾನವ ಹಕ್ಕು ಆಯೋಗದ ಇವರು ಕೂಡ ಇದ್ದಾರೆ ಸೊ ಇಡೀ ಸಿಸ್ಟಮ್ ಅರ್ಥ ಮಾಡ್ಕೋಬೇಕು ಇಡೀ ವ್ಯವಸ್ಥೆ ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ